Hello, welcome back to our YouTube channel. ಎಲ್ಲರೂ ಹೆಂಗಿದ್ರಿ? ಚೆನ್ನಾಗಿದ್ರಿ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವೀಡಿಯೋನ ಬೆಳಗ್ಗೆ ಮಾರ್ನಿಂಗಿಂದನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಅಮಾವಾಸ್ಯೆ ಇರೋದ್ರಿಂದ ನಾನು ಬೇಗನೆ ಎದ್ದೆಲ್ಲ ಕೆಲಸ ಮುಗಿಸ್ಕೊಂಡು, ಸೊ ಸ್ನಾನ ಮಾಡಿ ರೆಡಿಯಾಗಿ ಪೂಜೆ ಮಾಡುವ ಅಂತ ರೆಡಿ ಆಗ್ತಾಯಿದ್ದೀನಿ. ಸೊ ಇವತ್ತು ಅಮಾವಾಸ್ಯೆ ಎಲ್ಲ ಕಾಯಿ ಬಿಡಬೇಕಲ್ಲ, ಬೇಗ ಬೆಳಗ್ಗೆ ಎದ್ದು ಬೇಗ ಪೂಜೆ ಮಾಡೋಣ ಅಂತಂದು. ಮನೇಲಿ ಎಲ್ಲರೂ ಮಲ್ಕೊಂಡಿದ್ರು. ನಮ್ಮ ಮನೆಯವರು ನಮ್ಮ ಅತ್ತೆದು ರಿಪೋರ್ಟ್ ಬರೋಕ್ಕಿತ್ತಲ್ಲ, ಅವರು ಮಂಗಳೂರಿಗೆ ಹೋಗಿದ್ದರು, ಬರೋದು ಲೇಟಾಗಿತ್ತು. ಅದಕ್ಕೆ ನಾನು ಬೇಗನೆ ಎದ್ದು 5 ಗಂಟೆಗೆ ಸ್ನಾನ ಮಾಡಿ ಎಲ್ಲ ಕೆಲಸ ಮುಗಿಸ್ಕೊಂಡು ಪೂಜೆ ಮಾಡೋಣ ಅಂತ ಕೂತ್ಕೊಂಡಿದ್ದೀನಿ. ಪೂಜೆ ನಿನ್ನೆ ಪೂಜೆ ಮಾಡಿದ್ದು ಹೂವೆಲ್ಲ ತೆಗಿತಾ ಇದ್ದೀನಿ. ಎಲ್ಲ ದೇವ್ರ ಮನೆ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಿನ್ನೆ ಎಲ್ಲ ಪೂಜೆ ಸಾಮಾನ್ದು ದೀಪ ಹಾಗೆ ಚೊಂಬು ಎಲ್ಲ ನಿನ್ನೆನೇ ತೊಳೆದಿದ್ವಿ. ಇವತ್ತೇನು ಜಸ್ಟ್ ಪೂಜೆ ಮಾಡೋದಲ್ಲ, ಎಲ್ಲ ಕ್ಲೀನ್ ಮಾಡಿಕೊಂಡು ಬೇಗ ಬೇಗನೆ ಪೂಜೆ ಮಾಡಿಬಿಟ್ಟೆ. ಎಲ್ಲ ಪೂಜೆ ಮಾಡಿ ಉದ್ದಿನ ಕಡ್ಡಿ ಬೆಳಗ್ತಾ ಇದ್ದೀನಿ. ಅಮಾವಾಸ್ಯೆ ಅಂದರೆ ಬೇಗ ಎದ್ದು ಪೂಜೆ ಮಾಡಬೇಕಲ್ಲ, ಹೊಚ್ಚಲಿ ಕಾಯಿ ಹೊಡಿಬೇಕು ಅಂತಂದು ಬೇಗ ಎದ್ದೇಳಬೇಕು. ಪೂಜೆ ಎಲ್ಲ ಕಂಪ್ಲೀಟ್ ಆಯಿತು. ಪೂಜೆ ಎಲ್ಲ ಮುಗಿಸಿಂದೆ ಹೊಚ್ಚಲಿಗೆ ಕಾಯಿ ಹೊಡಿತಾ ಇದ್ದೀನಿ. ಅಷ್ಟರಲ್ಲಿ ಬೆಳಗ್ಗೆ ಹರಿದೋಗಿತ್ತು, ಬೆಳಕಾಗ್ಬಿಟ್ಟಿತ್ತು. ಇನ್ನು ಇವ್ರು ಯಾರೂ ಎದ್ದುದಿಲ್ಲ ಬೆಳಕಾಗಿದ್ದರೂ ಸಹ. ನಾನು ಕಾಯೆಲ್ಲ ಹೊಡೆದ್ಬಿಟ್ಟು ಎಲ್ಲ ಇದು ಮಾಡಿ ದೇವ್ರಿಗೆ ಕೈ ಮುಗಿದು ಮಠಕ್ಕೆ ಹೋಗೋಣ ಅಂತ ನಾನು ಮಠಕ್ಕೆ ಹೋಗಿ ಈಗ ಹೋದರೆ ರಶ್ ಇರಲ್ಲ ಅಂತಂದು, ಆಗ ನೀನು ನಮ್ಮ ಚಿನ್ನಿನೂ ಎದ್ದುದಿಲ್ಲ ಅಂದು ಮಠಕ್ಕೆ ಹೋಗೋಣ ಅಂತ ನಾನು ಮಠಕ್ಕೆ ಹೋಗ್ತಾ ಇದ್ದೀನಿ. ಪಾದೊಳಗೆ ನೀರು ತರೋಣ ಅಂತಂದು. ಮಠದಲ್ಲಿ ಅಲ್ಲಿ ಅಷ್ಟೊತ್ತಿಗೆ 6 ಗಂಟೆಗೆ ಫುಲ್ ಜನ ಇದ್ದರು. ನೋಡಿ, ದೇವ್ರೇ ಕಾಣಕತ್ತಿಲ್ಲ, ಅಷ್ಟು ಜನ ನಿಂತು ಬಿಟ್ಟಾರಾಗಲೇ. ತುಂಬ ಜನ ಬಂದುಬಿಟ್ಟಿತ್ತು. ಅದ್ರಾಗ ಇದು ನಾಗರ ಅಮಾವಾಸ್ಯೆ ಅಲ್ಲ, ಸೊ ಹಂಗಾಗಿ ಜನ ಫುಲ್ ಇತ್ತು. ದೇವ್ರಿಗೆ ಕೈ ಮುಕ್ಕೊಂಡು ನಾನು ಒಂದು ಕ್ಲಿಪ್ಪಿಂಗ್ ತೊಗೊಂಡು ಬಂದೆ. ಅಷ್ಟರಲ್ಲಿ ನಮ್ಮ ಚಿನ್ನಿ ಎದ್ದಿದ್ಲು. ಅವಳಿಗೆ ಅಮ್ಮ ನಂಗೆ ಟೀ ಮಾಡಿಕೊಡು ಅಂದ್ಲು. ಅವಳಿಗೆ ಬ್ರಷ್ ಮಾಡಿಸಿ ನಾನು ಟೀ ಕುಡಿದು ಫಸ್ಟು ನೆಕ್ಸ್ಟು ಟಿಫನ್ ಮಾಡುವ ಅಂತಂದು ಅವಳಿಗೆ ಹಾರ್ಲಿಕ್ಸ್ ಮಾಡಿಕೊಟ್ಟು ಟಿಫನ್ ಮಾಡುವ ಅಂತ ಇದ್ದೆ. ಟಿಫನ್ಗೆ ದೋಸೆ ಹಾಗೆ ಆಲೂಗಡ್ಡೆ ಪಲ್ಯ ಚಟ್ನಿ ಮಾಡಿದ್ದೆ. ಇವಳು ಸಹ ಸ್ನಾನ ಮಾಡಿಸಿ ಸ್ಕೂಲಿಗೆ ಕಳಿಸ್ತಾ ಇದ್ದೀನಿ.
ಈಗೆಲ್ಲ ಮಧ್ಯಾಹ್ನ.
ಮಧ್ಯಾಹ್ನಕ್ಕ ಬಂದ್ಬಿಡು. ನೀಟ ನಿಡ್ಸ್ಯ, ಭಾಳ ನಿಡ್ಸ್ಕೊಬೇಡೇನ, ಮನೆಗೆ ಬಂದು ಉಣ್ಣುವಂತೆ.
ನಡಿ. ನನಗೊಂದು ಬಾಯ್ ಬಾಯ್, ಲವ್ you, Tata. ಅವಳಿಗೆ ಸ್ಕೂಲ್ ಒಳಗೆ ಹೋಗ್ತಿದ್ದಂಗೆ ದುಃಖ. ಮನೆಗೆ ಬರತ್ತಿಗೆ ನಮ್ಮ ಅಣ್ಣ ಬಂದಿದ್ದ. ನಮ್ಮ ಅಣ್ಣ ರಕ್ಷಾಬಂಧನಕ್ಕೆ ಊರಾಗಿರಲ್ಲ, ಬಾ ತಂಗಿ, ಏನು ತಗೊಂತಿ ತಗೊಂಬಿಡು ಅಂತಂದು ಅವತ್ತ ಬಂದಿದ್ದ. ಏನು ತಗೊಳ್ಳೋಣ ಕೊಡಿಸು ಅಂತ, ಏನಾರು ಕೊಡಿಸು ಅಂತ ನಾ ಹೇಳಿ ಕಳಿಸಿದೆ. ನಮ್ಮ ಮನೆಯವ್ರು ಬರೋದು ಸ್ವಲ್ಪ ಲೇಟ್ ಆಗಿತ್ತಲ್ಲ, ಸೊ ಬಂದಿಂದ ಆಟ ತೊಳೆದಿದ್ದಿಲ್ಲ. ಆಟನೆಲ್ಲ ನಮ್ಮ ಅಣ್ಣನ ಕರ್ಕೊಂಡು ಆಟ ತೊಳಿತಾ ಇದ್ದಾನೆ ಆತ. ಇಬ್ಬರು ಸೇರಿ ಆಟ ತೊಳೆದ್ರು. ತೊಳೆದ್ಬಿಟ್ಟಿಂದೆ ನಾನು ಪೂಜೆ ಮಾಡಿದೆ. ಅಷ್ಟರಲ್ಲೇ ಮಳೆ ಬರಾಕತ್ತಿ ಬಿಟ್ಟಿತ್ತು. ಇದು ಮಳೆ ಹತ್ತಿಗೆಂಬಿಟ್ಟತಿ, ಒಟ್ಟ ಬಿಡವಲ್ದು, ಫುಲ್ ಜಿಟಿ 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 ಜಿಟಿ.
ಫಸ್ಟ್ ಪೀರಿಯಡ್ ಸೆಕೆಂಡ್ ಪೀರಿಯಡ್ ಥರ ಸ್ವಲ್ಪ ಹೊತ್ತಿಗೊಮ್ಮೆ ಸ್ವಲ್ಪ ಹೊತ್ತಿಗೊಮ್ಮೆ ಬರ್ತಾಯಿದೆ. ನಾನು ಎಲ್ಲ ಪೂಜೆ ಆಟನೆಲ್ಲ ಪೂಜೆ ಮಾಡಿದೆ. ಪೂಜೆ ಮಾಡಿಬಿಟ್ಟು ಊದಿನ ಕಡ್ಡಿ ಬೆಳಗಿ ನಿಂಬೆಹಣ್ಣೆಲ್ಲ ಎಳೆದಗ್ದು ಇಟ್ಟೆ. ಸೊ ಅಷ್ಟರಲ್ಲಿ ಹಸ್ಬೆಂಡು ಕೆಲ್ಸಕ್ಕೆ ಹೋದ್ರು ಅವರೂ. ಸಾಯಂಕಾಲದ ವೀಡಿಯೋ ಇದು. ಸಾಯಂಕಾಲ ನಾವು ದೇವಸ್ಥಾನಕ್ಕೆ ಆಶೀರ್ವಾದ ಮಾಡ್ಕೊಂಬಂದಿರೋ ಕೊಬ್ಬರಿ ಎಲ್ಲ ಇದ್ವಲ್ಲ, ನಮ್ಮ ಮಾಮ ಕೊಬ್ಬರಿ ಹೊಡೆದು, ಆಮೇಲೆ ಇದು ಏನು, ಇದು ಯಾವ ಹಣ್ಣಂತ ಕಮೆಂಟ್ ಮಾಡಿ ನಿಮ್ಗೆ ಗೊತ್ತಿದ್ದರೆ. ನಮ್ಮ ಚಿನ್ನಿ ಸಾಯಂಕಾಲ ಆಡ್ತಾ ಇದ್ದಾಳೆ. ನಾನು ಹೋಮ್ವರ್ಕ್ ಮಾಡ್ತೀನಿ ಅಮ್ಮ, ನಾನು ಹೋಮ್ವರ್ಕ್ ಮಾಡ್ತೀನಿ ಅಮ್ಮ ಅಂದ್ಲು.
ಏನು ಬರಕತ್ತಿ?
ಸರಿ ಮಾಡಮ್ಮ ಪುಟ್ಟ ಅಂತಂದೇಳಿ ಸುಮ್ಮನೆ ಬರಿತಾ ಇದ್ದಾಳೆ.
ಹಾಂ, ಮುಂದಕ್ಕೆ?
ನಾನು ಆ ಬರೆದೆ, ನಾನು ಈ ಬರೆದೆ, ಹಂಗೆ ಬರೆದೆ, ಹಿಂಗೆ ಬರೆದೆ ಅಂತಂದು.
A B C D E F G H.
ನೆಕ್ಸ್ಟ್ ಅವಳ ಫ್ರೆಂಡನ್ನ ಕರ್ಕೊಂಡು ಆಟ ಆಡ್ತಿದ್ದಾಳೆ. ಏನು ಮಾಡ್ತೀಯಮ್ಮ ಚಿನ್ನಿ ಅಂದರೆ, ಜ್ಯೂಸ್ ಮಾಡ್ತಾಯಿದ್ದೀನಿ ಮಮ್ಮಿ ಅಂತ ಹೇಳ್ತಾ ಇದ್ದಾಳೆ. ಸೊ ಇವರೆಲ್ಲ ಆಕಿ ಫ್ರೆಂಡ್ಸು, ಇವಳೇ ಸಣ್ಣಳು, ಅವರೇ ಸ್ವಲ್ಪ ದೊಡ್ಡವರು. ಅವ್ರನ್ನೇ ಹೋಗೇ ಬಾರೆ ಹೋಗೇ ಬಾರೆ ಅಂತಾಳೆ. ಅಕ್ಕ ಸಹ ಅನ್ನೋದಿಲ್ಲ ಇವಳು. ನೆಕ್ಸ್ಟು ಬಟ್ಟೆ ಒಣಗಿದ್ವು ಮಡ್ಚೋಣೇನೋ ಅಂತ ಬಂದೆ. ಕೆಲವೊಂದು ಒಣಗಿತ್ತು, ಕೆಲವೊಂದು ಇನ್ನೂ ಹಸಿ ಇತ್ತು. ಸೊ ಹಸಿ ಇದ್ದದನ್ನೆಲ್ಲ ಹಾಗೆ ಹಾಕಿ ಒಣಗಿದ್ದೆಲ್ಲ ಮಡ್ಚ್ಕೊಂಡು ಇಟ್ಬಿಡೋಣ. ಈಗ ಹಸಿರೋವನ್ನೇ ತಗೊಂಬಂದು ಮಡ್ಚಿಕ್ಬಿಟ್ರೆ ಬಟ್ಟೆ ಎಲ್ಲ ವಾಸನೆ ಆಗ್ತವೆ, ಒಣಗೋದೇ ಇಲ್ಲ. ಸೊ ಒಣಗಿದ್ದಷ್ಟೇ, ಪ್ಯೂವರಾಗಿ ಒಣಗಿದ್ದಷ್ಟೇ ನಾನು ಮಡಚಿ ಇಟ್ಟೆ. ಉಳ್ಕಿದ್ದೆಲ್ಲ ಹಂಗೆ ಗಾಳಿಗೆ ಬಿಟ್ಟೆ. ಎಲ್ಲ ಕ್ಲೀನಾಗಿ ಆರಿಂದೆ ಮಡ್ಚ್ಕೊಂಡು ಹೋದ್ರಾತು. ಒಂದ್ರಕ್ಕೊಂದು ಒಂದ್ರಕ್ಕೊಂದು ಇಟ್ಬಿಟ್ರೆ ಎಲ್ಲ ಒಂದಕ್ಕೊಂದು ಮುಗ್ಗು ವಾಸನೆ ಆಗ್ಬಿಡ್ತವೆ. ಬಟ್ಟೆನೇ ಒಗ್ದಿದ್ವಿ ಅನ್ಸೋದೇ ಇಲ್ಲ. ಅದಕ್ಕೆ ನಾನು ಗಾಳಿ ಬಿಟ್ಟಿದ್ದು ಒಂದು ಮಳೆ ಫುಲ್ ಹತ್ಕೊಂಬಿಟ್ಟೈತೆ, ವಾತಾವರಣ ಕೂಲಾಗಿದೆ ಅಲ್ಲ, ಅದು ಹಂಗಾಗಿ ಬಟ್ಟೆನೇ ಆರ್ತಾ ಇಲ್ಲ. ಸೊ ನಾವಿಲ್ಲಿ ಪ್ಯಾಸೇಜ್ಗೆ ಹಾಕಿದರೂ ಸಹ ಆ ಗಾಳಿಗೆ ಆರ್ಬೋದು, ಆದ್ರೂ ಮಿಷಿನ್ಗೆ ಹಾಕಿರೋ ಡ್ರೈ ಆಗಿರೋ ಸಹ ಆರ್ತಾ ಇಲ್ಲ ಚೆನ್ನಾಗಿ. ಅಷ್ಟು ವಾತಾವರಣ ಕೂಲ್ ಆಗ್ಬಿಟ್ಟತಿ. ಹಾಗಾಗಿ ಆರಿದ್ದಷ್ಟೇ ನಾನು ಮಡಚಿಟ್ಟೆ. ಮಡಚಿಟ್ಟಿಂದೆ ನಾನೊಂದು ಮೊನ್ನೆ ಮೆಟರ್ನಿಟಿ ಡ್ರೆಸ್ ತೋರಿಸಿದ್ನಲ್ಲ, ಅವನ್ನ ಹಿಡ್ಕೋಬೇಕಿತ್ತು. ಸೊ ನಾನು ಭಾಳ ತುಂಬ ದಿನ ಆಗಿತ್ತು ಮಿಷಿನ್ ಮೇಲೆ ಕುಂತು. ಅದಕ್ಕೆ ಆಯಿಲ್ ಹಾಕಿ, ಆಯಿಲ್ ಹಾಕಿಂದ ಕುತ್ಕೊಳ್ಳೋಣ, ಇಲ್ಲದ್ರೆ ಮಿಷಿನ್ ದಾರ ಹಿಡ್ಕೊಂಬಿಡ್ತತಿ. ಭಾಳ ದಿನಕ್ಕೊಮ್ಮೆ ಕುಂತ್ರೆ ಎಣ್ಣೆ ಹಾಕಿನೇ ಹೊಲಿಬೇಕಲ್ಲ, ಅದಕ್ಕೆ ಹಂಗಾಗಿ ನಾ ಎಲ್ಲ ಎಣ್ಣೆ ಬಿಡ್ತಾಯಿದ್ದೀನಿ. ಎಣ್ಣೆ ಬಿಟ್ಟು ಆಮೇಲೆ ಹೊಲಿಯೋಣ ಅಂತಂದು ಎಲ್ಲ ಎಣ್ಣೆ ಬಿಟ್ಟು ಕ್ಲೀನಾಗಿ ಅದನ್ನು ಒಂದು ರೌಂಡ್ ಮಿಷಿನ್ ತೊಳೆದು ನೆಕ್ಸ್ಟ್ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಕುತ್ಕೊಂಡು ಡ್ರೆಸ್ನ ಹಿಡ್ಕೊತಾ ಇದ್ದೀನಿ. ಎಣ್ಣೆ ಬಿಟ್ಟು ನೆಕ್ಸ್ಟ್ ಅದಿಷ್ಟು ಕ್ಲೀನಾಗಿ ಒರೆಸ್ಕೊಂಡು ಆಮೇಲೆ ಹೊಲಿದ್ರೆ ಏನೂ ಅನಿಸಲ್ಲ. ಹಾಗೆ ಭಾಳ ದಿನ ಬಿಟ್ಟು ಹಾಗೆ ಹೊಲಿಯೋಕೆ ಹೋದರೆ ದಾರ ದಾರನೆಲ್ಲ ಹಿಡ್ಕೊಂಬಿಡ್ತವೆ. ಸೊ ಇದು ಸಂಜೆ ಇದು ವಿಡಿಯೋ. ಸಂಜೆ ನಂಗೆ ಸ್ವಲ್ಪ ಹುಷಾರಿದ್ದಿಲ್ಲ, ಹಾಗಾಗಿ ತೋರಿಸ್ಕೊಂಬರೋಣ ಅಂತ ಇದ್ದೆ. ಇವಳು ಚಾಕ್ಲೇಟ್ ಚಾಕ್ಲೇಟ್ ಅಂತಿದ್ಲು. ಹೋಗಿ ಅವ್ರ ಅಪ್ಪಾಜಿ ಕೊಟ್ಟಾಗ ಎಷ್ಟು ಚಾಕ್ಲೇಟ್ ಕೊಡ್ಸ್ಕೊಂಬಂದಾಳೆ ನೋಡಿರಿ. ತುಂಬ ಚಾಕ್ಲೇಟ್ ಕೊಡ್ಸ್ಕೊಂಬಂದ್ಲು. ಬೇಡ ಅಂದ್ರೆ ಅವ್ರ ಅಪ್ಪಾಜಿ ಕೊಡ್ಸ್ಕೊಂಬಂದಿದ್ದೆ. ನಂಗೊಂದು ಸ್ವಲ್ಪ ಹುಷಾರಿದ್ದಿಲ್ಲ, ಹಾಗಾಗಿ ಹಾಸ್ಪಿಟ್ಲಿಗೆ ಹೋಗಿದ್ವಿ. ಸೊ ಇಲ್ಲಿಂದ ವೀಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಈ ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದೊಂದಿಗೆ.